ಎಂತ ಸೋಳ ಮಗಲ್ಲ ನೀನು.
ನೋಡಿ ಆರ್ಸ್ಕೊಳಕತ್ತದ.
ಏನ್ ದುಡ್ಡು ತಲೆ ಮೇಲೆ ಸುರ್ಕತ್ತೀಯ? ದುಡ್ದ ಕುಡ್ದ ಮಜಾ ಮಾಡ್ದ. ಶಿವ ಶಿವ ಮೇಲಕ್ ಬರೋ ಪಾರ್ಟಿ ಮಾಡ ಅಂತ ಕರೆದಾಗ ಯಾರಿಗೂ ಹೇಳಲ್ಲ, ಸೈಲೆಂಟ್ ಆಗಿ ಹೋಗ್ತಾ ಇರ್ತೀವಿ. ನಾವಿರೋವರೆಗೂ ಇದು ನಮ್ದು, ಅದು ನಮ್ದು, ಎಲ್ಲ ನಮ್ದು ಅಂತೀವಿ. ಕಣ್ಮುಚ್ಚಿ ನೀನು ಅಷ್ಟೇ ಕಣ.
ಹೋಗ್ತೀನಿ ನಾನೇ, ನನಗೆ ನಾನು ಹೇಳ್ಬೇಕಿಲ್ಲ, ನಾ ಹೋಗ್ತೀನಿ. ನಿನ್ನೆನೆ ಮಾತಾಡ್ತಾ ನಿನ್ನ ಈಗ.
ಫುಲ್ ಟ್ಯಾಂಕ್ ಮಾಡಿ.
ಅಲ್ಲಿ ಖಾಲಿ.
ಖಾಲಿ ಯಾಕೆ
ಇಬ್ರು ಶುರು ಮಾಡ್ಯಾರ್ರಿ ರಂಜಿತಕ್ ಮತ್ತೆ ನಮ್ಮ ಮಮ್ಮಿ.
ಇದು ತೊಗೊಳ್ಳಿ.
ಏನು ಕಾರ್ಡ?
ಹಾಂ, ಇಲ್ಲ ಇಲ್ಲ, ರೇಟ್ ಅಮೌಂಟ್.
ಕ್ಯಾಶ್ ತಗೋಬೇಕಾ?
ಹ್ಞೂ, ಅದು ಅದ್ರಾಗ ಇಟ್ಬಿಡೋದು ಪೆಟ್ರೋಲ್.
ಪೆಟ್ರೋಲ್
ಅಕ್ಷಯ್, ನೂರು ರೂಪಾಯಿ ಕೊಡು ಅಕ್ಷಯ್.
ಕ್ಯಾಶಿಯರ್ ಯಾರು ನಿಲ್ಲಿಸ್ತಾರಲ್ಲ ಅವ್ರು ನಿಲ್ತಾರ. ನಿಮ್ದು ಫೋನ್ ಪೇ ಇಲ್ಲ. ಹಿಂಗ ಎರಡು ಸತಿ ಹೋಗಿ ಬಂದಾಗ.
ನನಗೇನು ಗೊತ್ತು, ತಂದ್ರಪ್ಪ ಸೊಳ ಮಕ್ಕಳ ದಾಳಿ ಏನೋ ಮಾಡಿಟ್ರು ಅಂದೆ ನಾನು. ಇಕ್ಕೊಳಕ್ ಹಚ್ಚಿದ್ರ ಅಂತ ಮಾಡಿದೇವ ನಾನು. ಪೂರ ತಣ್ಣ ಆ ಕಡೆ ಸೈಡ್. ಏ ಅಲ್ಲ,
ಇಲ್ಲ ಇಲ್ಲ, ಈ ಕಡೆ ಸೈಡ್.
ಆ ಸೈಡ್ ಅಂದ್ರೆ ಇದ್ರೊಳಗೆ ಮುಚ್ಚೋದು.
ಇಲ್ಲ, ಮ್ಯಾಲ ಇಲ್ಲ ಐತಿ.
ಅದ್ರ ನೋಡು.
ಹಾ, ಬಿಡು ಬಿಡು.
ಎಂತ ಸೋಳ ಮಗಲ್ಲ ನೀನು ಗಂಟ ಏನಕ್ಕೇನಾರ ಆದ್ರ ನಾವು ತುಲ್.
ನಿಂಗ ಗಾಡಿಗೆ ಏನಾರ ಅಲ್ಲಿ ನೀವು ಬಿದ್ದಿದ್ರಂದ್ರ.
Egg biryani. ये क्या है? Chicken fry kebab, chicken Kolhapuri.
ಅಣ್ಣ, ಇದು ಕೀರೆ ಮಸ್ತ್ ಗೊತ್ತಾ?
ಈ ಜಗವಿದೆ ನವರಸಗಳ.
ಇಲ್ಲ.
ಬೊಂಬಟಾಗಿದೆ.
Okay, stop, stop, stop. Okay, hi. Woo! चलो guys, चलो. Okay, stop, paddle मत करो. वहां पे देखो, फोटोग्राफर के पास पॉज करो, पॉज करो. ओके, मारो फॉरवर्ड, मारो जोर से मारो फटाफट. भाई ಹೊಡೆಯೋ भाई, second one. Okay, stop. Ajay, bye bye. कैसा था राफ्टिंग?
कुड़ियां भी मुड़ के दोबारा देखे मैं ऐसा हूँ नजारा।
One life, one dream, one passion.
ಇದು ತೆಗೆದುಕೊಂಡು ಲೇಟ.
Hi friends.
ಏ ಮತ್ತೆ ಛತ್ರಿ.
ಮ್ಯಾಲ ಗೆಳತಿ ಹಚ್ಚಿ ಹಾಕಿಸಿಕೊಂಡಾಳ ನನ್ನ ಹೆಸರು.